He is Mister Perfect, ರಾಜರ ರಾಜ, ರೆಸ್ಪೆಕ್ಟ್. ಎಸ್, ಅದೇ ಒಂದು ಪದ ನಮ್ಮ ಅಪ್ಪು ಸರ್ಗೆ ಈ ಒಂದು rajakumara ಸಿನಿಮಾ ಉಗಾದಿ ಹಬ್ಬಕ್ಕೆ ನಮಗೆ ಇನ್ನೂ ಕೂಡ ಸಂತೋಷನ ಕೊಡ್ತಾ ಕೊಡ್ತಾ ಮುಂದುವರಿತಾ ಇದೆ. Appu sir, first of all happy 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 Ugadi Appu sir.
Thank you, wish you the same.
Super Appu sir. ನನಗೊಂದು ವಿಷಯ, ಈ ಇಷ್ಟು ಬಿಸಿ ಬೇಸಿಗೆ ಕಾಲದಲ್ಲೂ ಕೂಡ ನಮ್ಮ ರಾಜಕುಮಾರನ ನೋಡ್ತಾ ಇದ್ರೆ, ನಿಮ್ಮ ಸ್ಮೈಲ್ನ ಎಸ್ಪೆಷಲಿ ನೋಡ್ತಾ ಇದ್ರೆ, ಆ ಇಡೀ ಸಿನಿಮಾದಲ್ಲಿ ಅಷ್ಟು ಕೂಲ್ ಸ್ಮೈಲ್ನ ಅಪ್ಪು ಸರ್ ಹೇಗೆ ಮ್ಯಾನೇಜ್ ಮಾಡಕ್ ಸಾಧ್ಯ ಅಂತ?
There's nothing to manage. ನಾನು ಇರೋದೇ ಹಾಗೆ, ಅದು ಹಾಗೆ ಮಾತಾಡ್ತಾರೆ ಅಷ್ಟೇ.
Okay, yes yes yes. So ಆ ಸಾಂಗ್ಸ್ ಅಲ್ಲೂ ಇದೆ, ಏನೇ ಪ್ರಾಬ್ಲಮ್ ಇರಲಿ ಏನೇ ಆಗ್ಲಿ ಆ ಸ್ಮೈಲಿಗೆ ಮಾತ್ರ ಕೊರತೆ ಇರಲ್ಲ ಅಂತ ಹೇಳಿ.
Thanks to Santosh, he's written the lyrics. <laughs> So ಹೌದು.
Yes Appu sir, but cinema ನೋಡ್ತಾ ಇರ್ಬೇಕಾದ್ರೆ ನನಗೂ ಒಂದು ತುಂಬಾ ಕುತೂಹಲ ಅನ್ಸಿದ್ದು ಅಂದ್ರೆ ನಮ್ಮ ಪಾರಿವಾಳ ಬಂದು ನಿಮ್ಮ ಹೆಗಲ ಮೇಲೆ ಕೂತ್ಕೊಳ್ಳುವಂತ ವಿಷಯ. How amazing it was when you are shooting that Appu sir, ಅದ್ ಏನಾಯ್ತು ಅವಾಗ?
ಇಲ್ಲ, ನಾಟ್ ಇದು ಅಮೇಸಿಂಗ್ ಅಂತಲ್ಲ, ನಮಗೇನಾದ್ರು ನಾವೇನೇ ತೆಗೆದ್ರು ಅದು ಬಂದು ನೋಡೋಂಥ ಜನಕ್ಕೆ ಅಮೇಸಿಂಗ್ ಅನ್ಸ್ಬೇಕು. It is cinema.
True true,
So ಹಾಗಾಗಿರೋದ್ರಿಂದ ಎಲ್ಲರಿಗೂ ನಮಗಿದ್ದಿದ್ದೇನೆಂದರೆ ಅಲ್ಲಿ ನಾಸ್ಟಾಲಜಿಕ್ ಪ್ರಕಾರ ಅದು ತಂದೆಯವರ ಕಸ್ತೂರಿ ನಿವಾಸ ಸಿನಿಮಾ ಅದು.
yes,
ಸೊ ಆ ಸಿಂಬಲ್ ಎಲ್ಲ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತಾ? ನನಗಂತೂ ಅದ್ರ ಬಗ್ಗೆ ತುಂಬ ಭಯ ಇತ್ತು. ನನಗೆ ಅದ್ರ ಮೇಲೆ ಅಷ್ಟು ಒತ್ತಡ ಇರಲಿಲ್ಲ. ಯಾಕಂದರೆ ಅದು ಯಾಕಂದರೆ ಕಸ್ತೂರಿ ನಿವಾಸ ಆಗಲಿ ಅಣ್ಣವ್ರ ಸಿನಿಮಾಗಳನ್ನಾಗಲಿ ಯಾರೂ ಮರ್ತಿಲ್ಲ.
okay okay,
ಏನಾದರೂ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ ಹಾಕ್ತಾರೆ ಹಾಕಿದ್ರೆ. ಸೊ ಸಂತೋಷ್ ಮೇಲೆ ಒಂಥರ ಹೆಂಗಿದು ಬೇಕಾ ಸಂತೋಷ್ ಅಂತ. ಇಲ್ಲ ಸರ್, ನನಗೊಂದೇನೋ ಅಂತ ಕನ್ಸು, but he's won it. So maybe his thought about it was really right.
fantastic. ನನಗೆ ಇಲ್ಲೂ ಕೂಡ ಒಂದು ಜ್ಞಾಪಕ ಇದೆ, ನಮ್ಮ ಕಸ್ತೂರಿ ನಿವಾಸದೊಂದು ಪ್ರೆಸ್ ಮೀಟ್ ಆಗ್ಬೇಕಾದ್ರೆ recently when it got re released, Appu sir ಅಣ್ಣವ್ರ ಕಟೌಟ್ ಇತ್ತು. ಆ ಕಟೌಟ್ ಇದ್ ಆ ಕಟೌಟ್ ಮೇಲೆ ಕೂಡ ಬಂದು ಪಾರಿವಾಳ ಕೂತ್ಕೋತು ಅಪ್ಪು ಸರ್ ಒಂದ್ಸರಿ.
ಹೌದು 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 Nostal that was one memorable moment, correct.
ಸೊ that was ಒಂದು ವಿಷಯ.
So
Appu sir, so Appu sir, ಇಲ್ಲಿ ನೀವು ಪ್ಲೇಬ್ಯಾಕ್ ಸಿಂಗಿಂಗ್ ಅಂತ ನಾನು ಇಲ್ಲಿ ಹೇಳಿದಾಗ ನಮಗೆ ಒಂದು ವೆರಿ ಇಂಪಾರ್ಟೆಂಟ್ ವಿಷಯ, ಆಮೇಲೆ ತುಂಬಾ ಜನ ಗೊತ್ತಿಲ್ಲ ಇಲ್ಲಿ ಏನು ಅಂದ್ರೆ ಅಪ್ಪು ಸರ್ ಹಾಡೋ ಹಾಡುಗಳಲ್ಲಿ ಬರೋ ಅಂತ ಇದನ್ನ ಎಲ್ಲ ಚಾರಿಟಿಗೆ ಕೊಡ್ತಿದ್ದಾರೆ, ಎಲ್ಲ ಚಾರಿಟಿಗೆ ಮಾಡ್ತಿದ್ದಾರೆ ಅಂತ ಹೇಳೋದು. ಸೊ ಇಲ್ಲಿ ನನಗೆ ದೊಡ್ಡ ಮನೆ ಹುಡುಗ ಹಾಡನ್ನ ನಿಮ್ಗೆ ಅದು ಕೇಳಬೇಕು ಅಂತ ತುಂಬಾ ದಿನದಿಂದ ನನ್ಗೆ ಆಸೆ ಇತ್ತು. ಆ ಹಾಡು, ಆ ಅಭಿಮಾನಿಗಳೇ ನಮ್ಮನೆ ದೇವರು ಹಾಡ್ಬೇಕಾದ್ರೆ ಅಪ್ಪು ಸರ್, because ಹಾಡ್ಬೇಕಾದ್ರೆ ವಿಜುವಲ್ ಹೆಂಗ್ ಹೆಂಗ್ ಬರುತ್ತೆ ಅಂತ ಗೊತ್ತಿರಲ್ಲ, ಅಷ್ಟೊಂದು ಕ್ಲಾರಿಟಿ ಒಂದು ಇದಿರಲಿಲ್ಲ. ಹಾಡ್ಬೇಕಾದ್ರೆ ಏನ್ ಅನ್ನಿಸ್ತಾ ಇತ್ತು ಅಪ್ಪು ಸರ್ ಆ ಲೈನ್ಸ್?
ಆ್ಯಕ್ಚುಲಿ ಏನಂದರೆ ಆ ಹಾಡನ್ನು ಹಾಡಿದ್ದು ಬಂದು ಸಿನಿಮಾ ಚಿತ್ರೀಕರಣ ನಡೆದ ಮೇಲೆ.
Oh okay okay,
So it was already shot. ಆ ಹಾಡನ್ನ ಶೂಟ್ ಮಾಡಿಬಿಟ್ಟಿದ್ರು.
oh oh oh
ಸೊ ಶೂಟ್ ಮಾಡಿದ್ದರಿಂದ ಎಲ್ಲ ಕಡೆಗೂ ಹೋಗಿದ್ದು, ಎಲ್ಲ ಕಡೆಗೂ ಸೇರಿದ್ದಂಥ ಅಭಿಮಾನಿಗಳು ತೋರಿಸಿದಂಥ ಪ್ರೀತಿ, ಹಾಗೂ ನಾವು ಮೂರರಿಂದ ನಾಲ್ಕು ಗಂಟೆ ಶೂಟ್ ಮಾಡಿದ್ರು ಒಂದೊಂದು ಜಾಗದಲ್ಲಿ ಹೋದಾಗ್ಲೂ ಆ ಮೂರರಿಂದ ನಾಲ್ಕು ಗಂಟೆ ಅವ್ರು ನಮ್ಮ ಜೊತೆನೇ ನಿಂತಿದ್ರು ಜನ. ಹಾಗೂ ನಮಗೆ ತೊಂದರೆ ಆಗಲಿಲ್ಲ, ಆ್ಯಕ್ಚುಲಿ ಅವ್ರಿಗೆ ತೊಂದರೆ ಆಗಿರುತ್ತೆ. ಅಂದರೆ ಕ್ರೌಡಲ್ಲಿ ನಿಂತ್ಕೊಳ್ಳೋದಾಗಲಿ, ಆ ಶೆಕೆಯಲ್ಲಿ ನಿಂತ್ಕೊಳ್ಳೋದಾಗಲಿ, ನಮ್ಮ ಕೈಯಲ್ಲೂ ಏನಾಯಿತು ಅಷ್ಟನ್ನೇ ನಾವು ಒಂದರ ಮಟ್ಟಿಗೆ ಮಾತ್ರ ನಮ್ಮ ಪ್ರೊಡಕ್ಷನ್ ಟೀಮ್ ಅದಕ್ಕೆ ಪ್ರೊವೈಡ್ ಮಾಡೋಂಗಾಯಿತು. ಆದರೆ ಆ ಹಾಡು ಆಡ್ಬಿಟ್ಟು ಬಂದಿಲ್ಲ ಮತ್ತೆ ಹಾಡಬೇಕಾದ್ರೆ ಒಂದು ಕಡೆಗೆ ಭಯ ಆಯ್ತು, ಯಾಕಂದರೆ ಹಾಡನ್ನ ಸರಿಗೆ ಹಾಡಬೇಕು, ಯೂಸ್ ಮಾಡುವಂಥ ಪದಗಳನ್ನ ಸ್ಪಷ್ಟತೆಯಿಂದ ಯೂಸ್ ಉಪಯೋಗಿಸ್ಬೇಕು. ಆ ಜೊತೆಗೆ ಶಿವಣ್ಣವ್ರು ಬೇರೆ ಫಸ್ಟ್ ಕೆಲವು ಲೈನ್ಸ್ ಹಾಡಿದ್ರು ಅದರಲ್ಲಿ, ನಮ್ಮೂರಲ್ಲಿದ್ದ ಒಬ್ಬ ರಾಜ.
ಹೌದು ಹೌದು.
ಹಾಗಾಗಿ ಹಾಡಬೇಕಾದ್ರೆ ಒಂದು ಕಂಫರ್ಟ್ ಝೋನ್ ಏನಂದರೆ ಹರಿಕೃಷ್ಣ ಅವರು. ಹರಿಕೃಷ್ಣ ಅವರು ಪ್ರತಿ ಸಲನೂ ನನ್ನ ಕೈಲೂ ಹಾಡಿಸಿದಾಗ ಬಹುಶಃ ನಾನು ಈಗ ಹರಿಕೃಷ್ಣ ಅವ್ರ ಜೊತೆಗೊಂದು ಸುಮಾರು ಒಂದು ಹತ್ತರಿಂದ ಹನ್ನೆರಡು ಹಾಡು ಹಾಡಿದ್ದೀನಿ. ನಮ್ಮ ಸಿನಿಮಾಗಳಿಗೆ ಒಂದು ಐದಾರು ಹಾಡಿನ, ನಮ್ಮ ನಾನು ಆ್ಯಕ್ಟ್ ಮಾಡಿರೋಂಥ ಸಿನಿಮಾಲ್ಲೇ ಒಂದು ಐದಾರು ಹಾಡು ಹಾಡಿದ್ದೀನಿ. ಅದನ್ನು ಬಿಟ್ಟು ಹರಿಕೃಷ್ಣ ಅವ್ರು ಮ್ಯೂಸಿಕ್ ಮಾಡಿದಂಥ ಸಿನಿಮಾಗೆ ಒಂದು ಮೂರ್ನಾಲ್ಕು ಸಿನಿಮಾದಲ್ಲಿ ಹಾಡಿದ್ದೀನಿ. ಸೊ ಅವರಿದ್ದರೆ ನನಗೆ ಹಾಡೋಕೆ easy generally, because he makes it more comfortable. So ಹಾಗಾಗಿರೋದ್ರಿಂದ he was there, so he was taking care of it. Yeah,
Fantastic. But ಆ ಬಸ್ ಮೇಲೆ ಮೂನ್ ವಾಕ್ ಮಾಡೋದು, ಬ್ಲ್ಯಾಕ್ ಫ್ಲಿಪ್ ಮಾಡೋದು, ಅದು ಹೇಗಿತ್ತು sir?
ಭಾರಿ ಖುಷಿ ಇತ್ತು. ಅದೊಂಥರ ಎನರ್ಜಿ, ಜನಕ್ಕೆ ನೋಡಿದಾಗಲೇ ಒಂಥರ ಎನರ್ಜಿ, ಒಂದು ಖುಷಿ. ಅವ್ರೇನು ನಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಪ್ರತಿಯೊಬ್ಬರ ಹತ್ರನೂ ಹೋಗಿ ಶೇಕ್ ಹ್ಯಾಂಡ್ ಕೊಡೋಕ್ಕಾಗಲ್ಲ, ಪ್ರತಿ ಹತ್ರ ಪ್ರತಿಯೊಬ್ಬರ ಹತ್ರನೂ ಹೋಗಿ ಒಂದು ಫೋಟೋ ತೆಗೆಸ್ಕೊಳಕ್ಕಾಗಲ್ಲ. ಬಟ್ ಏನೋ ಆದಷ್ಟು ಮೂರು ಗಂಟೆ, ಒಂದೂವರೆ ಗಂಟೆ, ಎರಡು ಮೂರು ಗಂಟೆ ಸ್ಟೇಜ್ ಮೇಲೆ ನಿಂತ್ಕೊಬೇಕು ಅಥವಾ ಬಸ್ ಮೇಲೆ ನಿಂತ್ಕೊಬೇಕು. ನಮ್ಮ ಕೈಯಲ್ಲಿ ಏನಾಗುತ್ತೆ ಅವ್ರಿಗೆ ಹೇಳಿ ಎಂಟರ್ಟೈನ್ ಮಾಡೋದಷ್ಟೇ ಅದು.
Fantastic. Appu sir, coming to Rajakumara, ಇಲ್ಲಿ ಮೆಸೇಜನ್ನ ತುಂಬಾ ಜನ ನೋಡಿದ್ದಾರೆ, ಬಟ್ ಇನ್ನೂ ಸಿನಿಮಾ ನೋಡೋಕೆ ಹೋಗ್ತಾ ಇರೋರ್ಗೆ ಅದನ್ನ ರಿವೀಲ್ ಮಾಡೋದು ಬೇಡ ಅಂತ. ಆ ಮೆಸ್ ನಾವೇನು ತುಂಬಾ ಇಂಪಾರ್ಟೆಂಟ್ ಆಗಿ ಹೇಳಿರೋದು ಅಂತ. ನಾನು ಸಿನಿಮಾ ನೋಡ್ಕೊಂಡು ಆಚೆ ಬಂದಾಗ I really call my dad and said, ಅಪ್ಪ ಊಟ ಆಯ್ತಾ, ಎಲ್ಲಿದ್ಯಾ ಅಂತ. My dad felt shocked actually, ಏನಾಯ್ತು ನಿನಗೆ ಅಂತ ಕೇಳಿದ್ರು. ಆ ಥರದ್ದು ಏನಾದ್ರು ರಿಯಾಕ್ಷನ್ಸ್ ಅಪ್ಪು ಸರ್ಗೆ ಬೇರೆಯವರು ಹೇಳಿರೋದು ಸಿನಿಮಾ ನೋಡಿದ್ಮೇಲೆ?
ಇಲ್ಲ ಅಂದರೆ ನನಗೆ ತುಂಬ ಥ್ರಿಲ್ ಆಗಿದೆ ಏನಂದರೆ, ಸಿನಿಮಾ ಮಾಡ್ತೀವಿ, ಎಲ್ಲರೂ ಸಿನಿಮಾ ಮಾಡೋದು, ಸಿನಿಮಾ ದೊಡ್ಡ ಹಿಟ್ಟಾಗಲಿ, ಚೆನ್ನಾಗಾಗಲಿ, ಎಲ್ಲರ ಕನಸುಗಳು ನನಸಾಗಲಿ ಅಂತ ನಾವು ಮಾಡೋದು. ಬಟ್ ಎಲ್ಲೋ ಒಂದು ಕಡೆ ಏನಂದರೆ ಸಿನಿಮಾ ಮುಗಿದ ಮೇಲೆ ಜನರ ನಿರೀಕ್ಷೆಗೋಸ್ಕರ ನಾವು ಕಾಯ್ತಿರ್ತೀವಿ, ಏನಂತಾರೆ, ಹೇಗೆ ಆಕ್ಸೆಪ್ಟ್ ಮಾಡ್ತಾರೆ ಅಂತ. ಚೆನ್ನಾಗಾಗುತ್ತೆ ಅಂತ ನಂಬಿಕೆ ಇತ್ತು, ಒಳ್ಳೆ ಸಿನಿಮಾ ಆಗುತ್ತೆ ಅಂತ ನಂಬಿಕೆ ಇತ್ತು. ಆದರೆ ಇಷ್ಟರ ಮಟ್ಟಕ್ಕಿಂತ ದೊಡ್ಡ ಪ್ರೀತಿ ವಿಶ್ವಾಸ ತೋರಿಸ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಏನಂದರೆ ಇನ್ನೊಂದು ಭಯ ಏನಂದರೆ ರಾಜ್ಕುಮಾರ್ ಅನ್ನೋ ಹೆಸರು ಸಿನಿಮಾಗೆ, ಆಮೇಲೆ ಸಿಂಬಾಲಿಕ್ ಪೋಸ್ಟರ್ಗಳು. ಸೊ ಹಾಗಾಗಿ ಈ ಸಿನಿಮಾ ಬಂದು it is nothing but ಎರಡು ಪ್ರಾಸ್ಪೆಕ್ಟಿವ್ ಇರೋಂಥ ಸಿನಿಮಾ. ಫಸ್ಟ್ ಹಾಫ್ ಬೇರೆ, ಸೆಕೆಂಡ್ ಹಾಫ್ ಬೇರೆ.
ಹೌದು ಹೌದು ಹೌದು.
ಜೊತೆಗೊಂದು ಆಶ್ರಮ ಇರ್ಬೋದು, ಜನಗಳ ಪ್ರೀತಿ ವಿಶ್ವಾಸ ಇರ್ಬೋದು, ಅವನಿಗೆ ಯಾಕೆ ಒಲವು ಬಂತು ಒಲವು ಬಂತು ಅಂತ ಇರ್ಬೋದು. ಬಟ್ ನಾನು ಆ ಪಾತ್ರ ಮಾಡ್ಬೇಕಾದ್ರೆ ನನಗನ್ಸಿದ್ದು ಬಂದು ನನ್ನ ಕ್ಯಾರೆಕ್ಟರ್ ಮಾತ್ರ ಅಷ್ಟೇ, ಯಾರಿಗೂ ಒಂದು ಬೋಧನೆ ಕೊಡಬೇಕು, ಇದನ್ನು ಹೇಳಬೇಕು ಅಂತಲ್ಲ. ಸೊ ಸಿನಿಮಾದಲ್ಲಿ ಅವನು ಯಾವಾಗಲೂ ಏನೋ ಮಾತಾಡಬೇಕು ಅಂದ್ರೆ ಅವನ ಪ್ರಾಸ್ಪೆಕ್ಟಿವ್ ಮೂಲಕ ಹೇಳ್ತಾನೆ ಅಷ್ಟೇ.
ಹ್ಮ್ ನಿಜ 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 ನಿಜ.
ಅಂದರೆ he is not there to clean some
Correct.
clean the corrupt or ಇದು ಅದು ಅಂತಲ್ಲ.
S
It is his prospect of living, the character's prospect of living.
S.
So ನನಗೆ ಇಷ್ಟು ಖುಷಿಯಾಗಿದೆ ಏನಂದರೆ, ಸಿನಿಮಾ ನೋಡ್ಕೊಂಬಂದಮೇಲೆ ಒಬ್ಬ ಯಂಗರ್ ಜನ್ರೇಷನ್ ಹುಡುಗನಿಂದ ಹಿಡಿದು ಒಂದು ಐವತ್ತು ಪ್ಲಸ್ ಅರವತ್ತು ಪ್ಲಸ್ಸಲ್ಲಿರುವಂಥ ಮಾಧ್ಯ ಮಾರ್ಗ ಜನಕ್ಕೂ ಸಿನಿಮಾ ಅಷ್ಟೇ ಇಷ್ಟ ಆಗಿದೆ. So that's what makes me feel proud, and ನಾನು ಆ ಸಿನಿಮಾದಲ್ಲಿ ಒಬ್ಬ ಪಾತ್ರಧಾರಿ I feel extremely happy.
Appu sir, ಹಾಗೆ ಈಗ ಸಾಂಗ್ಸ್ ಡ್ಯಾನ್ಸ್ಗೆ ಅಂತ ಬಂದಾಗ ಮಕ್ಳಿಗೆ ಇಷ್ಟ ಆಗ್ತಿರೋದು ಅಪ್ಪು ಡ್ಯಾನ್ಸ್ ಸಾಂಗ್. ಅದು ಹೆಂಗೆ Appu sir? Any kid is come up?
I am extremely happy about the song, especially ನನ್ನ ಮೊದಲನೇ ಮೊದಲನೇ thanks, ಧನ್ಯವಾದಗಳು ನಮ್ಮ ಮಾಸ್ಟ್ರಿಗೆ. I think ಅದ್ಭುತವಾಗಿ ಮಾಡಿದ್ರು ಕೊರಿಯೋಗ್ರಫಿ. ಬಟ್ ನನ್ನ ಪರ್ಸ್ನಲ್ ಫೇವ್ರೇಟ್ ಹಾಡು ಬಂದು ಬೊಂಬೆ ಹೇಳುತ್ತೈತೆ. ವಿಜಯ್ ಪ್ರಕಾಶ್ ಅವರು ಅಮೇಝಿಂಗಾಗಿ ಹಾಡಿದ್ದಾರೆ. ಸಂತೋಷ್ ತುಂಬ ಚೆನ್ನಾಗಿ ಲಿರಿಕ್ಸ್ ಬರ್ತಿದ್ದಾರೆ. ತುಂಬ ಜೀವ ಕೊಟ್ಟಿರೋದು ಆ ಹಾಡಿಗೆ ಹರಿಕೃಷ್ಣ ಅವರು. I think he's made a fabulous job and very happy.
Appu dance ಅಲ್ಲಿ ಅಪ್ಪು ಸರ್, ಮಕ್ಕಳಿಗೆ ಇಷ್ಟ ಆಗಿ ಆ ಸ್ಟೆಪ್ಸ್ ಎಲ್ಲಾನು ನೀವು ಜೊತೆ ಇರ್ಬೇಕಾರೆ ನಮ್ಮ ಬ್ಯಾಟ್ ಮ್ಯಾನ್, ನಮ್ಮ ಸೂಪರ್ ಮ್ಯಾನ್ ಎಲ್ಲರೂ ಅಂತ ಹೇಳ್ತಾ ಬೇರೆ ಮಕ್ಕಳನ್ನ ಅಪ್ಪು ಸರ್ ತುಂಬಾ ಈಸಿಯಾಗಿ ಅಟ್ರಾಕ್ಟ್ ಮಾಡ್ಬಿಡ್ತಾರೆ. ಮಕ್ಳಿಗೆ ತುಂಬಾ ಬೇಗ ಇಷ್ಟ ಆಗ್ಬಿಡ್ತಾರೆ ಅಪ್ಪು ಸರ್. ಹೇಗೆ ಅಪ್ಪು ಸರ್ ಅದು?
ಜನರಲಿ ನನಗೆ ಮಕ್ಕಳು ಅಂದ್ರೆ ತುಂಬ ಇಷ್ಟ. ಇನ್ನೊಂದು ಅದ್ರ ಜೊತೆಗೆ ನಾನು ಮಕ್ಕಳು, ನಾವು ಮಕ್ಕಳೇ ತಾನೆ ಒಂದಿನ, I mean ನಮ್ಮ ಜೀವನದಲ್ಲಿ ನಾವು ಮಕ್ಕಳಾಗೆ ಹುಟ್ಟಿರ್ತೀವಿ, ನಾವು ಮಕ್ಕಳಾಗೆ ಬೆಳೆದಿರ್ತೀವಿ. ಸೊ ಮಕ್ಕಳು ಇದ್ದರು ಹಾಡು ಮಾಡಬೇಕಾದ್ರೆ ಅವರು ಡ್ಯಾನ್ಸ್ ಮಾಡ್ತಿದ್ರು. ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ಮಕ್ಕಳಿಗೆ ಎಲ್ಲ ಇನ್ನೂ ಈಸಿಯಾಗಿ ಬರುತ್ತೆ. ಹೌದು.
ಹೌದು ಹೌದು ಹೌದು.
ಸೊ ಹಾಗಾಗಿ ಅದ್ಭುತವಾಗಿ ಕೊರಿಯೋಗ್ರಾಫ್ ಮಾಡಿದ್ರು ಹಾಡನ್ನ. I think it was well planned song, and ನನಗೆ ಫ್ರ್ಯಾಂಕಾಗಿ ಹೇಳ್ಬೇಕು ಅಂದರೆ I really enjoy dancing in that song. Fantastic master. ಒಂದು ಟೂ ತ್ರೀ ಡೇಸ್ ಪ್ರಾಕ್ಟೀಸ್ ಮಾಡಿದ್ವಿ. ಏನು ಆ ಪಟ್ಟಿದ್ದು ಒಂದು ಮಟ್ಟಕ್ಕೆ ಶ್ರಮಕ್ಕೆ ಅಲ್ಲಿ ಕಾಣಿಸಿದೆ, ಜನ ಒಪ್ಕೊಂಡಿದ್ದಾರೆ, ಇಷ್ಟಪಟ್ಟಿದ್ದಾರಲ್ಲ, hats off. Thank you.
Fantastic Appu sir. ಆಮೇಲೆ ನಮ್ಮ ಆಶ್ರಮದ್ದು ಒಂದು ವಿಷಯ, ಅಷ್ಟು ಜನ ಸೀನಿಯರ್ ಆರ್ಟಿಸ್ಟ್ ಜೊತೆ ಅಪ್ಪು ಸರ್ ಇದ್ದಂತಹ ರೀತಿ, because we have seen in the making and all that ಅಲ್ಲಿ.
ಇಲ್ಲ, ಸಿ ಏನಾಗುತ್ತೆ ಅಂದರೆ ಒಂದು ಸಿನಿಮಾ ಅಂದಮೇಲೆ ಅಷ್ಟೇ. ಏನಾಗುತ್ತೆ ಅಂದರೆ ಪ್ರತಿ ಸಲ ನಾವು ಶೂಟ್ ಮಾಡಬೇಕಾದ್ರೆ ಒಬ್ಬರಲ್ಲ ಒಬ್ರಿಗೆ ಒಂದೊಂದು ರೀತಿಯಾದ ಪರಿಚಯ ಇದ್ದೇ ಇರುತ್ತೆ.
ಹಾ ಹೌದು,
ಸೊ ಮಾತಾಡಬೇಕಾದ್ರೆ ಕಂಫರ್ಟ್ ಲೆವೆಲ್ಸ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ತುಂಬ ಚೆನ್ನಾಗಿತ್ತು. ಅವ್ರನ್ನೆಲ್ಲ ನಾನೇನು ಹೊಸದಾಗಿ ನೋಡ್ತಿಲ್ಲ, ಅದ್ರ ಆ್ಯಕ್ಟ್ ಮಾಡಿರೋಂಥ ಕೆಲವರು ನಟರನ್ನ.
ಯಾ ವೆರಿ ಟ್ರೂ, ಹೌದು ಹೌದು.
ಅಲ್ಲಿ ಇನ್ನು ಕೆಲವರು ಜನ ಬಂದು ಹೊಸದಾಗಿ ಆ್ಯಕ್ಟ್ ಮಾಡುವಂಥವ್ರು ಬಂದಿದ್ದರು. ಇನ್ನು ಕೆಲವರು ಓಲ್ಡ್ ಏಜ್ ಹೋಮಿಂದನೇ ಬಂದಿದ್ದರು.
ರಿಯಲ್ ಹೋಲ್ಡ್.
ಹೌದು ಹೌದು. ಸೊ ನಮಗೆ ಯಾಕೆ ಅವರು ಓಲ್ಡ್ ಏಜ್ ಹೋಮಲ್ಲಿ ಸೇರಿರ್ತಾರೆ, ಏನಕ್ಕೆ ಕರೀರ್ತಾರೆ, ಯಾವುದೋ ಒಂದು ಕಾರಣಾಂತರದಿಂದ ಅಲ್ಲಿ ಬಂದಿರ್ತಾರೆ. ಬಟ್ ಏನಂದರೆ ಎಲ್ಲರಲ್ಲೂ ಕೇಳ್ಕೊಳ್ಳೋದು ಒಂದೇ, ಅಂದರೆ ಯಾರು ಯಾರನ್ನು ಬಂದು ತುಂಬ ಟೈಮ್ ಸ್ಪೆಂಡ್ ಮಾಡಿ ಹೇಳಿ ಅಂತ ಕೇಳ್ಕೊಳ್ಳಲ್ಲ. Even I have a parent, my mother is old, but ಎಲ್ಲೋ ಒಂದು ಕಡೆ ನಾವು ಇರ್ಬೇಕಾದ್ರೆ ಅವ್ರ ಜೊತೆ ಸಂತೋಷವಾಗಿ ನಗನಗ್ತಾ ಇರಬೇಕಷ್ಟೆ. Just take care of them, that's all.
Fantastic. ಹಾಗೆ ಮುಂದಕ್ಕೆ ಹೋಗ್ತಾ ಫೈನಲಿ ಈಗ ಯುಗಾದಿ ಹಬ್ಬದ ಒಂದು ವಿಶೇಷದಲ್ಲಿ ಅಂಜನಿ ಪುತ್ರ ಬಗ್ಗೆ ಅಪ್ಪು ಸರ್ ಏನಾದರೂ ಒಂದು ಸಣ್ಣದಾಗಿ ಏನಾರು ಹೇಳೋದಾದ್ರೆ, ಶೂಟಿಂಗ್ ಯಾವಾಗ?
ಶೂಟಿಂಗ್ ನಡೀತಾ ಇದೆ, ಆಲ್ಮೋಸ್ಟ್ ಒಂದು ಮೂವತ್ತು ಪರ್ಸೆಂಟ್ ಭಾಗ ಸಿನಿಮಾನೇ ಫಿನಿಶ್ ಆಗಿದೆ.
ಓ ಓಕೆ
ಸೊ ಈ ಸಿನಿಮಾದಲ್ಲಿ ನನ್ನ ತಾಯಿ ಕ್ಯಾರೆಕ್ಟರಾಗಿ ರಮ್ಯಕೃಷ್ಣನ್ ಅವ್ರು ಮಾಡ್ತಾಯಿದ್ದಾರೆ.
ಓಕೆ
Rashmika Mandanna is doing as my co star. So ಚೆನ್ನಾಗಿ ಬರ್ತದೆ ಪಿಕ್ಚರ್. ಹರ್ಷನೇ ಡೈರೆಕ್ಟ್ರು. ಹರ್ಷನ್ ಜೊತೆ ಆ್ಯಕ್ಟ್ ಮಾಡ್ತಿರೋದು ನನಗೂ ತುಂಬ ಖುಷಿ. ಯಾಕಂದರೆ ಸುಮಾರು ಸಿನಿಮಾಗಳಲ್ಲಿ ನಾವೆಲ್ಲ ಅವ್ರು ಕೊರಿಯೋಗ್ರಾಫರಾಗಿ ಕೆಲಸ ಮಾಡಿದ್ದೆ, ನಾನು ಆರ್ಟಿಸ್ಟಾಗಿ ಕೆಲಸ ಮಾಡಿದ್ದೀನಿ. ಸೊ ಈ ಸಿನಿಮಾದಲ್ಲಿ ಒಬ್ಬ ಡೈರೆಕ್ಟ್ರಾಗಿ ಜೊತೆಗೆ ದಿನ ಸಿಗ್ತಾರೆ. Very good entertainment, friends. So ಅವ್ನು ಸಿನಿಮಾ ಮಾಡುವ ನಮ್ಮ ಹರ್ಷ ಮಾಡಬೇಕಾದ್ರೆ ಯೋಗಿ ಸಂಗಾರ ಸನ್ ಆಫ್ ಬಂಗಾರ ಆ ಡೈರೆಕ್ಟರ್ ಅವರು ಜೊತೆಗೆ ಇರ್ತಾರೆ. ಒಳ್ಳೆ ಟೀಮು, ಎಲ್ಲರೂ ಚೆನ್ನಾಗಿ ಪರಿಚಯ ಇರೋ ಟೀಮು. ಸೊ ಜೊತೆಗೆ ಹೋಗ್ತಾ ಇರ್ತೀವಿ.
ಫಸ್ಟ್ ಟೈಮ್ ಅಪ್ಪು ಸರ್ಗೂ ಒಂದು ಆ, ಬಜರಂಗಿಯ ಹನುಮಾನಿನ ಶಕ್ತಿಯ ಒಂದು ಶೇಡ್ ಇರುವಂತ ಕ್ಯಾರೆಕ್ಟರ್ ಅಪ್ಪು ಸರ್.
ಇಲ್ಲ, ಬರೀ ಹೆಸರು ಮಾತ್ರ, but nothing to do with.
Okay okay oh oh super super.
Thank you,
Thank you so much Appu sir. ಒಂದು wish for Ugadi.
thank you. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಜೀವನದಲ್ಲಿ ಕಹಿ ಸಿಹಿ ಅನ್ನೋದು ಎರಡೂ ಇದ್ದೇ ಇರುತ್ತೆ. ಸಿಹಿ ಹೆಚ್ಚಾಗಲಿ, ಕಹಿ ಇದ್ರೂ ಕಹಿನೂ ಸಿಹಿಯಾಗಿ ತಗೊಳ್ಳಿ. All the best.